ಪ್ರಧಾನ ವೇದಿಕಾಯಾಂ ಭೂಪತಿ ನೈವೇದ್ಯಾದಿಂ ದತ್ವಾ. ಪ್ರಧಾನ ವೇದಿಕಾಯಾಂ ಭೂಪತಿ ನೈವೇದ್ಯಾದಿಂ ದತ್ವಾ. ಪ್ರಧಾನ ವೇದಿಕಾಯಾಂ ಭೂಪತಿ ನೈವೇದ್ಯಾದಿಂ ದತ್ವಾ. ಪ್ರಧಾನ ವೇದಿಕಾಯಾಂ ಭೂಪತಿ ನೈವೇದ್ಯಾದಿಂ ದತ್ವಾ.
ಪ್ರಧಾನ ವೇದಿಕಾಯಾಂ ಭೂಪತಿ ನೈವೇದ್ಯಾಯ ದತ್ವಾ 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 ಪ್ರಧಾನ ವೇದಿಕಾ.
ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ತವ ಪಾದಾರವಿಂದ ಗೋವಿಂದೋ ಗೋವಿಂದ. ಭ್ರಮರಾಂಬಿಕಾ ಸಮೇತ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ತವ ಪಾದಾರವಿಂದ ಗೋವಿಂದೋ ಗೋವಿಂದ. ಜೈ ಹರ ನಮ ಪಾರ್ವತೀಪತಿಯೇ, ಹರ ಹರ ಮಹಾದೇವ.
ಭಕ್ತ ಮಹಾಶಯರೇ, ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕು ಮಲ್ಲಿಕಾರ್ಜುನ ಸ್ವಾಮಿ ಕ್ಷೇತ್ರ ಬೆಟ್ಟದ ಮೇಲುಗಡೆ ವಿಚಾರವನ್ನು ಹೇಳ್ದ. ಈಗ ಆ ಮಲ್ಲಿಕಾರ್ಜುನ ಸ್ವರ್ಗಾಶ್ರಮ ಆಲ್ತಿ ಶ್ರೀ ಆದಿಚುಂಚನಗಿರಿ ಶಾಖಾ ಮಠದಲ್ಲಿ ನೂತನವಾಗಿ ಸ್ವಾಮಿಯ ದೇವಾಲಯವನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಭಗವಂತ ಈ ಶಿವರಾತ್ರಿಯಲ್ಲೇ ಶಿವ ಮೇಲಿಂದ ಕೆಳಗಡೆಗೆ ಭಕ್ತರ ಆಶೀರ್ವಾದಕ್ಕೋಸ್ಕರ, ಅಂದರೆ ಕೈಲಾಗೋರು ಇರ್ತಾರೆ, ಆಗದೇ ಇರೋರು ಇರ್ತಾರೆ, ನಡೆಯೋಕ್ಕಾಗದೇ ಇರೋರು ಇರ್ತಾರೆ. ಅದಕ್ಕೋಸ್ಕರ ಸ್ವರ್ಗಾಶ್ರಮಕ್ಕೆ ಅಂದರೆ ಆಲ್ತಿ ಶಾಖಾ ಮಠ ಶ್ರೀ ಆದಿಚುಂಚನಗಿರಿ ಶಾಖಾ ಮಠದಲ್ಲಿ ಕೆಳಗಡೆಗೆ ಕೆಳಗಡೆನೆ ಬಂದು ಭಕ್ತರ ದರ್ಶನ ಕೊಟ್ಟಿದ್ದಾರೆ. ನಾಳೆ ಶಿವರಾತ್ರಿ, ಶಿವ ಇವತ್ತೇ ಬಂದಿದ್ದಾರೆ. ಇವತ್ತ ಅಂದರೆ ಏಳು ತಾರೀಕು ಗುರುವಾರ, ಗುರುವಾರನೇ ಪ್ರತಿಷ್ಠಾಪನೆ ಆಗಿದೆ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ. ಸ್ವಾಮಿ ಹೆಂಗೆ ಅಂದರೆ, ಇದು ಇಲ್ಲಿ ಈ ಜಾಗದಲ್ಲಿ ಮುಂಚೆ ಪ್ರಾರ್ಥನೆ ಮಾಡೋದು, ಇದು ಪ್ರಾರ್ಥನಾ ಮಂದಿರ. ಮುಂದ್ಗಡೆ ಪ್ರಾರ್ಥನಾ ಮಂದಿರಕ್ಕೆ ಭಕ್ತರ ಪ್ರಾರ್ಥನೆಗೆ ಭಗವಂತನೇ ಬಂದುಬಿಟ್ಟ. ಅಲ್ಲಿಗೆ ಲೆಕ್ಕ ಹಾಕೊಳ್ಳಿ, ಎಂಥ ಮಹಿಮೆ, ಎಂಥ ಪವಾಡ, ಎಲ್ಲಿಗುಂಟು ಎಲ್ಲಿಗಿಲ್ಲ. ಮತ್ತೆ ಇದೇ ಸ್ವರ್ಗಾಶ್ರಮ ಆಲ್ತಿಯಲ್ಲಿ ಐವತ್ತೆಂಟು ವರ್ಷಗಳಿಂದ ನಮ್ಮ ಹಿರಿಯ ಪೂಜ್ಯರು ಶ್ರೀ ಶ್ರೀ ಅಮರಾನಂದ ಪರಮಹಂಸ ಸ್ವಾಮಿಗಳು ಭಗವದ್ಗೀತೆ ಸಪ್ತಾಹ, ಶಿವರಾತ್ರಿ ಮುಗಿದ ತಕ್ಷಣ ಏಳು ದಿವಸಗಳ ಕಾಲ ಭಗವದ್ಗೀತಾ ಸಪ್ತಾಹ ಇಡೋದು. ಹೊರಗಡೆಯಿಂದ ಎಲ್ಲ ಭಕ್ತರು ಬರೋದು. ಈ ಪ್ರಾರ್ಥನಾ ಮಂದಿರ ಮುಂಬೈ ಮಹಾಭಕ್ತರಿಂದ ಇದನ್ನು ಕಷ್ಟಪಟ್ಟು ಕಟ್ಟಿದ್ರು. ಅದಾದಮೇಲೆ ನಮ್ಮ ಗುರುಗಳು ಶ್ರೀ ಆದಿಚುಂಚನಗಿರಿ ಶ್ರೀ ಶ್ರೀ ಬಾಲಗಂಗಾಧರನಾಥ ಮಹಾಸ್ವಾಮಿಗಳ ಆಶ್ರಯವನ್ನು ಪಡೆದು ಈ ಮಠನ ಅವರ ಸಂಸ್ಥೆಗೆ ಸೇರಿಸಿ ಅಲ್ಲಿಂದ ಅವರನ್ನು ಅವರಿಂದ ಹೆಚ್ಚಿನ ಆಶೀರ್ವಾದ ಪಡೆದು ಹೆಚ್ಚೆತ್ತರ ಹೆಚ್ಚೆಚ್ಚು ಭಕ್ತರನ್ನು ಸಂಗ್ರಹಿಸಿಕೊಂಡು ಇಲ್ಲಿ ಮಠವನ್ನು ಮಾಡಿ ಭಗವದ್ಗೀತಾ ಸಪ್ತಾಹನ ಮುಂದುವರ್ಸೋದು, ಶಿವರಾತ್ರಿ ಮಾಡೋದು, ಮತ್ತು ಭಗವದ್ಗೀತೆ ಸಪ್ತಾಹಗಳ ಜೊತೆಗೆ ಬೇರೆ ಬೇರೆ ಕಥೆಗಳನ್ನ ಓದೋದು, ಈ ಥರ ಎಲ್ಲ ಕಾರ್ಯಕ್ರಮಗಳನ್ನು ಮಾಡ್ಕೊಂಡ್ಬಂದರು. ನಮ್ಮ ಶ್ರೀ ಶ್ರೀ ಅಮರಾನಂದ ಪರಮಹಂಸರು ಈಗ ಒಂದು ಐದು ವರ್ಷಗಳ ಹಿಂದೆ ಅವರು ಪರಮಾತ್ಮನ ಸನ್ನಿಧಿಗೆ ಐಕ್ಯವಾದಾಗ ನಮ್ಮ ಶ್ರೀ ಆದಿಚುಂಚನಗಿರಿ ಶಾಖಾ ಮಠದ ಶ್ರೀ ಶ್ರೀ ನಿರ್ಮಲಾನಂದನಾಥ ಮಹಾಸ್ವಾಮಿಗಳು ಮೈಸೂರು ಶಾಖೆಯನ್ನು ನೋಡಿಕೊಳ್ತಿದ್ದ ನಮ್ಮ ಶ್ರೀ ಶ್ರೀ ಸೋಮೇಶ್ವರನಾಥ ಸ್ವಾಮಿಗಳು ಇಲ್ಲಿಗೆ ಮುಂಚೆ ನಡ್ಕೋತಿದ್ದವ್ರೆ, ಈ ಭಾಗಕ್ಕೆ ಬರ್ತಿದ್ದವ್ರೆ, ಅಂಥವ್ರನ್ನ ನೀವೇ ನೋಡ್ಕೊಳ್ಳಿ ಅಂದ್ಬಿಟ್ಟು ಅವರು ಬಯಸಿದ್ರು. ಈಗ ಅವರು ಒಂದು ನೂತನವಾದ ದೇವಾಲಯವನ್ನು ಮಾಡಿ ಇಲ್ಲಿ ಭಕ್ತರಿಗೋಸ್ಕರ, ಇಲ್ಲಿ ಹಿಂದೆ ನಡೀತಿದ್ವಲ್ಲ ಮದುವೆ, ಒಂದು ಹತ್ತು ಹದಿನೈದು ಇಪ್ಪತ್ತು ಆ ಥರ ನಡೀತಿದ್ದವ್ರು ಬಿಟ್ಬಿಟ್ರು ಮಧ್ಯೆ. ಯಾಕೆ ಬಿಟ್ಟರು?
ಇಲ್ಲಿ ಅಷ್ಟೇನು ಆ ಅನುಕೂಲ ಇಲ್ಲ ಅಂತ ಬಿಟ್ಟರು. ಈಗ ಅನುಕೂಲ ಆಗಂಗೆ ದೊಡ್ಡ ಏನು ಸಮುದಾಯ ಭವನವನ್ನು ಕಟ್ಟಿಸಿದ್ದಾರೆ. ಇಲ್ಲಿ ಯಾವುದಕ್ಕೂ ಕೊರತೆ ಇಲ್ಲದಂಗೆ ಸ್ವಾಮಿ ದರ್ಶನ, ಇಂಥ ಕ್ಷೇತ್ರ ಯಾರಿಗುಂಟು ಯಾರಿಗಿಲ್ಲ. ಈ ದರ್ಶನ ಮಾಡಿ ಭಕ್ತರೆಲ್ಲ ಪುನೀತರಾಗಬೇಕಾಗಿ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ.